ಹೊಸದುರ್ಗ ಪಟ್ಟಣದಲ್ಲಿ ತಾಲೂಕು ಕುರುಬರ ಸಂಘದ ವತಿಯಿಂದ ಪಟ್ಟಣದ ಶ್ರೀ ಸಿದ್ದೇಶ್ವರ ದೇವಾಲಯದ ಮುಂಭಾಗದ ಎಪಿಎಂಸಿ ಆವರಣದಲ್ಲಿ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕನಕ ಸಮುದಾಯ ಭವನದ ಮುಂದುವರೆದ ಕಟ್ಟಡ ನಿರ್ಮಾಣದ ಪೂಜಾ ಕಾರ್ಯಕ್ರಮ ಹಾಗೂ ಕೃತಜ್ಞತಾ ಸಮಾರಂಭವು ಕುರುಬ ಸಮುದಾಯದ ಮುಖಂಡ ಕಾರಿಹಳ್ಳಿ ಎಚ್ ಟಿ ಜಯನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಹಾಂ, ಅವ್ರು ಸಿಕ್ಕಿದ್ರು, ಮಾತಾಡ್ಸಿದ್ರು. ಹ್ಞೂ ಸರ್, ಅದ ಇವರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಸರ್. ಹೌದೌದು, ಅಕ್ಟೋಬರ್.
ನಾನೀಗ ಹಂಗೆ ಆಗ್ತೀನಿ ನೋಡು.
ಹ್ಞೂ.
ಅನಂತನ.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಸರ್ವರಿಗೂ ಕೋರ್ತಾ
ಈ ಕಡೆ ಈ ಕಡೆ ಹಾಂ ಸ್ವಲ್ಪ ಮೊಬೈಲ್ ಮೊಬೈಲ್.
ಶಾಸಕರೊಂದಿಗೆ ಕೇಕ್ ಕಟ್ ಮಾಡುವ ಮೂಲಕ
ಸ್ವಲ್ಪ ಹಿಂಗ ಹಿಂಭಾಗ ಬನ್ನಿ ಅಣ್ಣ.
ಶುಭವನ್ನ ಕೋರ್ತಾ ಇದ್ದಾರೆ ಸರ್ವರಿಗೂ.
ಈ ಕಡೆ ಈ ಕಡೆ ನೋಡಿ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಶಾಸಕ ಬಿಜಿ ಗೋವಿಂದಪ್ಪನವರು, ಕುರುಬ ಸಮುದಾಯಕ್ಕೆ ಸಮುದಾಯ ಭವನದ ನಿರ್ಮಾಣಕ್ಕಾಗಿ ಮೂರು ಕೋಟಿ ರೂಪಾಯಿ ಹಣ ನೀಡಿದ್ದೇನೆ. ಅದೇ ರೀತಿ ಇತರೆ ಸಮುದಾಯದ ಸಮುದಾಯ ಭವನಗಳ ನಿರ್ಮಾಣಕ್ಕೆ ಹದಿಮೂರು ಕೋಟಿ ರೂಪಾಯಿ ಹಣ ನೀಡಿದ್ದೇನೆ. ಹಾಗೆಯೇ ತಾಲೂಕಿನ ಎಲ್ಲಾ ಸಮುದಾಯಗಳಿಗೂ ಹಣ ನೀಡಿದ್ದೇನೆ. ಎಲ್ಲರ ಸಹಕಾರದಿಂದ ಶಾಸಕರಾಗಿದ್ದು ಎಲ್ಲರನ್ನೂ ಸಮನಾಗಿ ಸ್ವೀಕರಿಸುತ್ತೇನೆ. ತಾಲೂಕಿನಾದ್ಯಂತ ವಿವಿಧೆಡೆ ಹಲವು ಕಾರಣಗಳಿಂದ ಅರ್ಧಕ್ಕೆ ನಿಂತಿರುವ ಸಮುದಾಯ ಭವನಗಳನ್ನು ಪೂರ್ಣಗೊಳಿಸಲಾಗುವುದು. ಇನ್ನು ಹಲವು ಸಮುದಾಯ ಭವನ ಕೋರಿ ಅರ್ಜಿ ಸಲ್ಲಿಸಲಾಗಿದ್ದು ಮುಂದಿನ ದಿನಗಳಲ್ಲಿ ಪರಿಶೀಲಿಸಲಾಗುವುದು.
ತಾಲೂಕಿನ ಕುರುಬ ಸಮುದಾಯಕ್ಕೆ ರಾಜಕೀಯ ಇತಿಹಾಸವಿದೆ. ಎಲ್ಲಾ ಸಮುದಾಯಗಳನ್ನ ಪ್ರೀತಿಸುವ ಗುಣ ಕುರುಬ ಸಮುದಾಯಕ್ಕೆ ಜಿಟಿ ರಂಗಪ್ಪ ಹಾಕಿಕೊಟ್ಟ ಬುನಾದಿ ಅದು ಇಂದಿಗೂ ಇದೆ. ಎಲ್ಲ ಶಾಸಕರು ಸಮುದಾಯದ ಹೆಸರು ಉಳಿಸುವ ಕಾರ್ಯ ಮಾಡಿದ್ದಾರೆ ಎಂದರು.
ಮೂರು ಕೋಟಿ ಹಣವನ್ನು ಕೊಡಬೇಕಾದ್ರೆ ಭಾಳಷ್ಟು ಧೈರ್ಯ ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮಾತನ್ನು ಕೂಡ ನಾನು ಒಪ್ಕೊಳ್ತೀನಿ. ಅದಕ್ಕೆ ಸಮಂಜಸವಾಗಿ ಬೇರೆ ಸಮುದಾಯಗಳಿಗೆ ಹದಿಮೂರು ಕೋಟಿ ಹಣವನ್ನು ಕೊಟ್ಟು ನಾನು ಈ ಸಮುದಾಯಕ್ಕೆ ಮೂರು ಕೋಟಿ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಯಾವ ಸಮುದಾಯದವರು ಕೂಡ ನಾನು ಪ್ರಶ್ನೆ ಮಾಡೋಂಗಿಲ್ಲ. ಯಾಕೆಂದರೆ ಬೇರೆಲ್ಲ ಸಮುದಾಯಗಳಿಗೂ ಕೂಡ ಹದಿಮೂರು ಕೋಟಿ ಕೊಟ್ಟು ನಮ್ಮ ಸಮುದಾಯಕ್ಕೆ ಮೂರು ಕೋಟಿ ಕೊಟ್ಟಿದೆ. ಜೊತೆಗೆ ಯಾವುದೋ ಸಮಾಜಕ್ಕೂ ಕೂಡ ಒಂದು ಕೋಟಿ ಕೊಟ್ಟಿದೆ. ಸಮಾಜದ ಮುಖಂಡರಲ್ಲಿದ್ದರು ಹೋಗಿರಂಗಿದ್ದಾರೆ. ಯಾವುದೋ ಸಮಾಜಕ್ಕೂ ಕೂಡ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದೀನಿ. ಬೇರೆಲ್ಲ ಸಮುದಾಯಗಳು ನಮ್ಮನ್ನು ಹಿಂಬಾಲಿಸಿ ಈ ಸಮಾಜದ ಹಿಂದೆ ಹೋದರೆ ನಮಗೆ ನೆರವು ಸಿಗ್ತದೆ, ನಾವು ಒಂದು ಗುರಿ ತಲುಪ್ಬೋದು ಅಂತಕ್ಕಂಥ ಆಸೆ ಆಶೋತ್ತರಗಳನ್ನು ಇಟ್ಕೊಂಡು ಕಳೆದ ಆರು ಚುನಾವಣೆಯಲ್ಲೂ ಕೂಡ ನಮ್ಮನ್ನು ಹಿಂಬಾಲಿಸಿ ನಮಗೆಲ್ಲ ಬೆಂಬಲಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಸಮುದಾಯಗಳಿಗೂ ಕೂಡ ನಾವು ಧನ್ಯವಾದಗಳು ಹೇಳಬೇಕು, ನಮ್ಮ ಸಮುದಾಯಕ್ಕೂ ಧನ್ಯವಾದ ಹೇಳಬೇಕು. ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ಸಮಾಜ ಈ ಒಂದು ಕನಕ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಅವ್ರು ಕೇಳೋಕ್ಕಿಂತ ಮೊದಲೇ ಹಣ ಕೊಡ್ತಕ್ಕಂಥದ್ದು ನಮ್ಮ ಧರ್ಮ. ಹಾಗಾಗಿ ಶಾಸಕರ ನಿಧಿಯಿಂದಲೇ ಮೂರು ಕೋಟಿ ಹಣವನ್ನು ಇಲ್ಲಿ ಕೊಟ್ಟಿದ್ದೀನಿ, ಒಂದು ಕೋಟಿ ಹಣವನ್ನು ಯಾದವ ಸಮಾಜಕ್ಕೆ ಕೊಟ್ಟಿದ್ದೀನಿ, ಇನ್ನು ಇಪ್ಪತ್ತೈದು ಲಕ್ಷ ಹಣವನ್ನು ಕರಗೆರೆ ಗ್ರಾಮಕ್ಕೆ ಹಾಕಿದ್ದೀನಿ. ಈಗ ಭಾಳಷ್ಟು ಗ್ರಾಮಗಳಲ್ಲಿ ಸಮುದಾಯ ಭವನಗಳು ಅರ್ಧಕ್ಕೆ ನಿಂತ್ಕೊಂಡಿದ್ದಾವೆ. ಉದಾಹರಣೆ ಬಾಗ್ತಿಪ್ಪಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಗಂಗೋಳಿಯಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಗೊರವಿನಕಲ್ಲಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿದೆ, ಇಂಥ ಓಬಳಾಪುರ, ಇಂಥ ಅನೇಕ ಗ್ರಾಮಗಳಲ್ಲಿ ಅರ್ಧಕ್ಕೆ ನಿಂತ್ಕೊಂಡಿರೋ ಸಮುದಾಯ ಭವನಗಳು ಏನಿದ್ದಾವೆ ಅವೆಲ್ಲವನ್ನು ಕೂಡ ಪೂರ್ಣ ಮಾಡ್ತಕ್ಕಂಥ ಅವಕಾಶವನ್ನು ಖಂಡಿತವಾಗ್ಲೂ ಕೂಡ ತಗೊಳ್ತೀನಿ. ಜೊತೆಗೆ ಹೊಸ ಬೇಡಿಕೆಗಳು ನಿಂತಿರ್ತಕ್ಕಂಥ ಗ್ರಾಮಗಳು ಕೂಡ ಭಾಳಷ್ಟಿದ್ದಾವೆ, ಎಲ್ಲವನ್ನು ಕೂಡ ಪೂರ್ಣ ಮಾಡ್ತಕ್ಕಂಥ ಅವಕಾಶ ನೀವೆಲ್ಲರೂ ಕೂಡ ಸೇರಿ ಅಧಿಕಾರವನ್ನು ಕೊಟ್ಟಿದೆ. ನೀವು ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಸದುಪಯೋಗ ಪಡಿಸಿ ನಮ್ಮ ನಿಭಾಯಿಸಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೆ ನಾವು ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಇವತ್ತು ಎಂಬತ್ನಾಲ್ಕು ಸಾವಿರ ಮತಗಳನ್ನು ಹಾಕಿರ್ತಕ್ಕಂಥ ಅನೇಕ ಸಮುದಾಯಗಳು ಇವತ್ತು ನಮ್ಮ ಹಿಂದಿದ್ದಾರೆ.
ಅದರಿಂದ ಎಲ್ಲ ಸಮುದಾಯಗಳು ಕೂಡ ಸಂತೈಸಬೇಕು, ಅವರೆಲ್ಲರಿಗೂ ಕೂಡ ಸಹಕಾರ ಮಾಡಬೇಕು. ಅವರೆಲ್ಲರನ್ನೂ ಕೂಡ ಏನೀಗ ತೆಕ್ಕೆಯಲ್ಲಿದೆ ಇದನ್ನು ಮುಂದುವರಿಸ್ಬೇಕು.
ಇನ್ನು ಈ ಸಮಾರಂಭದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ಮಾಗೋದಿ ಮಂಜುನಾಥ್, ಕುರುಬ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂಎಚ್ ಕೃಷ್ಣಮೂರ್ತಿ, ತಾಲೂಕು ಕುರುಬ ಸಂಘದ ಅಧ್ಯಕ್ಷ ನಾಗಿನಹಳ್ಳಿ ಮಂಜುನಾಥ್, ಕಾರ್ಯದರ್ಶಿ ವೆಂಕಟೇಶ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಅಂಜನಪ್ಪ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಕ್ಟರ್ ಕೆ ಅನಂತ್, ಕನಕ ಸಾಂಸ್ಕೃತಿಕ ನೌಕರರ ಸಂಘದ ಗೌರವಾಧ್ಯಕ್ಷ ಶಾಂತಮೂರ್ತಿ, ತಾಲೂಕು ಸಂಘದ ನಿರ್ದೇಶಕ ಕೆ ಹನುಮಂತಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಆರ್ ಶಾಂತಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಆರ್ ಮಂಜುನಾಥ್, ಸಮಾಜದ ಮುಖಂಡರುಗಳಾದ ಎಂಆರ್ಸಿ ಮೂರ್ತಿ, ದಳವಾಯಿ ವೆಂಕಟೇಶ್, ಕೆಲ್ಲೂರು ವಜ್ರಪ್ಪ, ಎಲ್ ಗೋವಿಂದಪ್ಪ, ಶಿವಮೂರ್ತಿ, ತಾಲೂಕು ಕುರುಬರ ಸಂಘದ ನಿರ್ದೇಶಕರುಗಳು, ಸದಸ್ಯರುಗಳು ಸೇರಿದಂತೆ ಸಮುದಾಯದ ಹಲವರು ಉಪಸ್ಥಿತರಿದ್ದರು.
ಈ ಸಮುದಾಯ ಭವನದ ಕಾರ್ಯಕ್ರಮವನ್ನು ನಮ್ಮ ಗೋವಿಂದಪ್ಪನವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಒಂದು ಕೋಟಿ ಅನುದಾನವನ್ನು ಹಾಕಿ ಇದನ್ನ ಕೆಲಸ ಮಾಡ್ರಪ್ಪ ಅಂತ ಹೇಳಿದ್ರು. ಆ ಒಂದು ಕೋಟಿ ಅನುದಾನ ತಗೊಂಡು ಕೆಲಸ ಮಾಡ ಮಾಡಿ ಮುಗಿಸೋ ಹೊತ್ತಿಗೆ ಸುಮಾರು ಮೂರರಿಂದ ನಾಲ್ಕು ವರ್ಷ ಕಳೆದೇ ಹೋಯ್ತು. ಅದಾದ ನಂತರ ಮತ್ತೆ ಪ್ರಸ್ತಾವನೆಯನ್ನ ಕೊಟ್ಟರು. ಆ ಎರಡು ಕೋಟಿ ಪ್ರಸ್ತಾವನೆ ಅನುಮೋದನೆ ಆಗಿ ಬರೋದಕ್ಕೆ ಸರ್ಕಾರ ಬಿದ್ದೋಯ್ತು. ಈಗ ಐದು ವರ್ಷ ನಾವು ಹಿಂದ್ಕೊಳ್ಳೋದು. ಅದಾದ ನಂತರದಲ್ಲಿ ಮತ್ತೆ ಈಗ ಈ ಒಂದು ಸಮುದಾಯ ಭವನಕ್ಕೆ ಸುಮಾರು ಮೂರು ಕೋಟಿ ಅನುದಾನವನ್ನು ಈಗ ಸ್ಯಾಂಕ್ಷನ್ ಮಾಡಿ ಹಣ ಮಂಜೂರಾಗೋ ಹಂತದಲ್ಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಎಂಟು ಕೋಟಿ ವೆಚ್ಚ ಅಂತ ನಾವು ಅಂದಾಜು ಮಾಡಿದ್ದೀವಿ. ಈಗ ಇದಕ್ಕೆ ಒಟ್ಟು ವೆಚ್ಚ ಖರ್ಚಾಗಿರುವಂಥ ವೆಚ್ಚ ಸುಮಾರು ಒಂದೂವರೆ ಕೋಟಿ. ಇವರು ಹಾಕಿಸ್ಕೊಟ್ಟಂಥ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ನಾವು ದೇಣಿಗೆ ರೂಪದಲ್ಲಿ ಬಂದಿರತಕ್ಕಂಥ ಇಪ್ಪತ್ತೈದು ಲಕ್ಷ, ಒಟ್ಟು ಒಂದು ಕೋಟಿ ಐವತ್ತು ಲಕ್ಷ ಈ ಒಂದು ಸಮುದಾಯ ಭವನಕ್ಕೆ ವೆಚ್ಚ ಮಾಡಿದ್ದೀವಿ. ಈ ಒಂದು ಕೋಟಿ ಒಂದು ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಈ ಲೆವೆಲ್ಗೆ ತಂದು ನಿಲ್ಲಿಸಿದ್ದೀವಿ. ನಮ್ಮ ಸಂಘ ಯಾವತ್ತೂ ಕೂಡ ಸ್ವಚ್ಛವಾದ ಪಾರದರ್ಶಕವಾದ ಕೆಲಸವನ್ನು ಮಾಡಿದ್ದೀವಿ. ಯಾವುದೇ ಒಂದು ಹಕ್ಕುಚ್ಯುತಿ ತರದಂತೆ, ಸಮಾಜಕ್ಕೆ ಕೆಟ್ಟ ಹೆಸರು ತರದಂತೆ ನಾವೆಲ್ಲವೂ ಕೂಡ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವಿರೋವರೆಗೂ ಆ ಒಂದು ಪದಕ್ಕೆ ಸ್ವಚ್ಛ ಮತ್ತು ಪಾರದರ್ಶಕ ಆಡಳಿತ ವ್ಯವಸ್ಥೆಗೆ ನಾವು ಯಾವತ್ತೂ ಕೂಡ ಬದ್ಧರಾಗಿರ್ತೀವಿ.
ಹೊಸದುರ್ಗದ ಕುರುಬರು ಕರ್ನಾಟಕದಾಗೆ ಭಿನ್ನವಾದಂಥವ್ರು. ಯಾವತ್ತೂ ಅವರು ಜಾತಿ ಒಗ್ಗಟ್ಟನ್ನ ಕೈ ಬಿಡೋದಿಲ್ಲ. ನಾನು ನೋಡಿದ್ದೀನಿ, ನಾನು ಅವ್ರು ಮಾತಾಡಿರ್ಬೋದು, ಖಂಡಿತ ಹಂಗಾಗಲ್ಲ ಅನ್ನೋ ಮಾತನ್ನ ರೇವಣ್ಣ ಹೇಳಿ. ಈ ಮಾಹಿತಿ ನಿಮ್ಮ ಬಗ್ಗೆ ರಾಜ್ಯ ಮಟ್ಟದಲ್ಲೈತೆ, ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಹೆಮ್ಮೆ ಪಡ ಬಿಡಲ್ಲ, ಹಂಗೇನೆ ನಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಈ ಏನು ಈ ಥರದ ಅನೇಕ ವಿಚಾರಗಳು, ಯಾಕಂದ್ರೆ ಹೋದ್ ಸರಿ ಬಂದಾಗ ಅವ್ರು ತುಂಬ ನೊಂದ್ಕೊಂಡ್ರು ಕೆಲವರು ಇದರಲ್ಲಿ. ಆ ಥರದ್ದು ನೊಂದ್ಕೊಳ ಅಂತ ವ್ಯವಸ್ಥೆ ಏನೂ ಇಲ್ಲ. ನೊಂದ್ಕೊಳ ಅಂತ ಕೆಲಸ ನಿಮಗೆ ನಮ್ಮ ಸಮಾಜ ಮಾಡಿಲ್ಲ, ನೀವು ನಮ್ಮ ಸಮಾಜಕ್ಕೆ ಮಾಡಿಲ್ಲ.
ಹಾಗಾಗಿ ಆ ಥರದ ವ್ಯವಸ್ಥೆ ಬೇಡ. ನೀವು ನೊಂದ್ಕೊಳ್ಳೋದು ಸಮಾಜಕ್ಕೆ ಅವಮಾನ, ನಮಗೆ ಅವಮಾನ, ನಮಗೆ ನೋವು. ಯಾಕೆಂದ್ರೆ ಅಂಥದ್ದು ಏನಾರ ಇದ್ರೆ ನೊಂದ್ಕೋಬಹುದಿತ್ತು. ಅಂತ ಒಂದು ರಾಜಕಾರಣಿನ ನಾವು ನಡೆಸ್ಕೊಳ್ಳುವಂಥ ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕು. ಯಾರೇ ಅನಂತ್ ಇರ್ಬೋದು, ಕೃಷ್ಣಮೂರ್ತಿ ಇರ್ಬೋದು, ಅವರು ಅವರು ಎಲ್ಲ ಒಂದೊಂದು ಹಂತಕ್ಕೆ ಬೆಳ್ಕೊಂಡಂಥ ನಾಯಕರಾದರೂ ಕೂಡ ಅವರನ್ನು ಗೋವಿಂದಪ್ಪರನ್ನು ಬಿಟ್ಟು ಬೇರೆ ಆಲೋಚನೆಗಳನ್ನ ಮಾಡಿದ್ರು. ನಮ್ಮ ನಾಯಕರು ಅಂತ ಬಂದಾಗ ಅಲ್ಟಿಮೇಟ್ ಆಗಿದ್ದಾರೆ. ಈ ಎಂ ಎಚ್ ಕೃಷ್ಣ ಎರಡು ಮೂರು ಸರಿ ಜಿಲ್ಲಾ ಪಂಚಾಯತ್ ಸೋತರು ಕೂಡ ಗೋವಿಂದಪ್ಪ ಅವರ ನಾಯಕತ್ವವನ್ನು ಯಾವತ್ತೂ ಯಾರು ಅವರು ಹಿಂದರಿಲ್ಲ. ನಿರ್ಣಾಯಕ ಸಂದರ್ಭ ಬಂದಾಗ ಎಲ್ಲರೂ ಅವರಿಗೆ ಕೈ ಜೋಡಿಸಿದ್ದಾರೆ. ಒಂದು ವೇಳೆ ಜೋಡಿಸಿಲ್ಲ ಅಂತ ಅನ್ಕೊಳ್ಳಿ, ಅವರನ್ನು ಎಕ್ಸ್ಕ್ಯೂಸ್ ಮಾಡಿ ಸರಿ ಮಾಡೋ ಶಕ್ತಿ ಇರೋದು ಯಾರಿಗೆ? ನನಗೆ, ನಿಮಗೆ, ಯಾರಿಗೈತೆ? ನಿಮಗೆ ಮಾತ್ರ ಇರೋದು. ನೀವು ಈ ಈ ಈ ಈ ಈ ಜನಾಂಗದ ಒಗ್ಗಟ್ಟನ್ನು ಕಾಪಾಡುವಂತ ಶಕ್ತಿ ಇರೋದು ಮಾತ್ರ ನಿಮಗೆ ಅನ್ನುವಂಥ ಮಾತನ್ನು ಹೇಳ್ತಾ.
ಇದ ಇದು ಮುಂದುವರಿದಂತಹ ಅಭಿವೃದ್ಧಿ ಆದಷ್ಟು ಬೇಗ ಆಗಬೇಕು. ಆದರೂ ನಮ್ಮ ಶಾಸಕರು ಈಗ ಮೂರು ಕೋಟಿ ಈಗ ಬಿಡುಗಡೆ ಮಾಡುವ ಮುಖಾಂತರ ಹೆಚ್ಚಿನ ಕಾಮಗಾರಿ ಮುಗಿಲಿಕ್ಕೆ ಅವಕಾಶ ಆಗಿದೆ. ಒಟ್ಟಿಗೆ ಸಮಾಜದ ಬಂಧುಗಳು ಸಹ ಅವರ ಶಕ್ತ್ಯಾನುಸಾರವಾಗಿ ಕೊಡುವಂಥ ಕೆಲಸ ಆಗಬೇಕು. ನಾನು ಸಹ ಈಗ ಒಂದು ಲಕ್ಷ ದೇಣಿಗೆಯನ್ನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ನಮ್ಮ ತಾಲ್ಲೂಕು ಕುರುಬರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಮಂಜಣ್ಣವರು ನೆಂಟರು, ಬಹಳ ಎಲ್ಲ ಕಡೆ ಹೋಗಿ ಈ ಸಮುದಾಯವನ್ನು ಆದಷ್ಟು ಬೇಗ ಭವನವನ್ನು ಪೂರೈಸಬೇಕು ಅಂತ ಅವರು ಓಡಾಡ್ತಾ ಇದ್ದಾರೆ. ಎಲ್ಲರೂ ಸೇರಿ ಅವರಿಗೆ ಶಕ್ತಿ ಕೊಡುವ ಮುಖಾಂತರ ಇದನ್ನು ಆದಷ್ಟು ಬೇಗ ಪೂರೈಸಲಿಕ್ಕೆ ಎಲ್ಲರೂ ಸಹಕರಿಸಬೇಕು.
ನಮ್ಮ ಜನ ನಮ್ಮದೊಂದು ಆಸ್ತಿ ಇದೆ, ಬೇರೆ ರಾಷ್ಟ್ರಗಳು ಎಷ್ಟು ಮಟ್ಟಿಗೆ ಅವರವರು ಬಂದೋಬಸ್ತ್ ಮಾಡ್ಕೊತ ಇದ್ದಾರೆ ತಾಲೂಕಿನಾಗೆ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಮ್ಮ ಸಂಘ ಕೂಡ ಮುಂದುವರಿಬೇಕು. ನಮ್ಮ ಸಂಘ ಕೂಡ ಬೇರೆ ರಂಗೆ ನಮ್ಮ ಮುಂದುವರೆದು ಸಹಕಾರ ಮಾಡಬೇಕು. ನಾವೆಲ್ಲ ಚೆನ್ನಾಗಿರ್ಬೇಕು, ಮುಂದೆ ಹೋಗ್ಬೇಕು. ನಮ್ಮ ಸಂಘ ಐವತ್ತನೇ ಇಸ್ವಿ ಸಂಘ, ಬೇರೆ ಸಂಘಗಳೆಲ್ಲ ಬೇರೆ ಕೋಮಿನವರೆಲ್ಲ ಮೊನ್ನೆ ಮೊನ್ನೆ ಸಂಘ ಮಾಡಿದವರು ಬೇಕಾದಷ್ಟು ಅಭಿವೃದ್ಧಿ ಪಡ್ಕೊಂಡು ಬೇಕಾದಷ್ಟು ಜನ ಸಹಕರಿಸ್ಕೊಂಡು ಎಲ್ಲ ಹೋಗಿರಲ್ಲ ಅನ್ನೋ ಒಂದು ವ್ಯಥೆ ನಮಗೆ ಭಾಳ ಕಾಡ್ತೈತೆ. ದಯವಿಟ್ಟು ಇಂಥ ಕೆಲಸಗಳಿಗೆ ಎಲ್ಲರೂ ಸಹಕಾರ ಕೊಟ್ಟು ತಾಲೂಕಿನಾಗೆ ಎಲ್ಲ ಒಂದು ಯಾವುದೇ ಕೆಲಸ ಸಂಘದ್ದಾಗಬೇಕು ಅಂದರೆ ಸಹಕಾರ ಕೊಟ್ಟು ಮನೋಭಾವದಿಂದ ಎಲ್ಲರೂ ಒಳ್ಳೆ ತನಗೆ ಬೆಳಗಬೇಕು. ಕುರುಬ ಸಂಘದವರು, ಕುರುಬ ಜನಾಂಗದವರು ಮುಂದುವರಿಬೇಕು ಅಂತೇಳಿ ನಾನು ಎರಡು ಮಾತನ್ನ.
ಆ ಇದರಲ್ಲಿ ಒಂದ್ಸರಿ ಹದಿನೈದು ಲಕ್ಷ ಒಂದೇ ಬಾರಿ ಹರಾಜಿನಲ್ಲಿ ದುಡ್ಡು ಬರ್ತದೆ.
ಆಗ ಅವ್ರ ಚಿಂತನೆ ಹೆಂಗಿತ್ತು ಅಂತಂದ್ರೆ, ನಮ್ಮ ಬೇರೆ ಯಾರು ಬೇರೆ ಥರ ಚಿಂತನೆ ಮಾಡೋದು ಗೊತ್ತಿಲ್ಲ, ನಾವೆಲ್ಲ ಕೂತು ಒಂದು ಚಿಂತನೆ ಮಾಡಿ, ಏನ್ ಚಿಂತನೆ, ಒಂದ್ ಕಡೆ ಎಲ್ಲಾದ್ರು ಜಮೀನು ತಗೊಳ್ಳೋಣ, ಅದರಲ್ಲಿ ಮುಂದಿನ ದಿನಗಳಲ್ಲಿ ಈಗ ಹಾಸ್ಟೆಲ್ ಇದೆ, ಇನ್ನು ಬೇರೆ ಬೇರೆ ಅವಕಾಶಗಳಿದ್ದಾವೆ. ನಮ್ಮ ಸಮಾಜದ್ದು ಯಾವುದು ಇದು ನಮ್ಮ ಸಿಟಿ ಒಳಗೆ ಯಾವುದು ಸಹ ಜಮೀನಿಲ್ಲ ಅಂತೇಳಿ ಸಿಟಿ ಒಳಗೆ ಯಲಕೃಷ್ಣಟ್ಟಿ ಆ ರೋಡಲ್ಲಿ ಆ ರೋಡ್ ಸೈಡು ಹದಿನಾಲ್ಕು ಗುಂಟೆ ಜಮೀನನ್ನು ಅವತ್ತು ಹದಿನಾಲ್ಕು ಲಕ್ಷ ಸಂಘದ ದುಡ್ಡಿತ್ತು, ಜೊತೆಗೆ ಕನಕ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಅಮೌಂಟ್ ತಗೊಂಡು ಆ ಅವತ್ತು ತಗೊಂಡಿದ್ದಕ್ಕೆ ಇವತ್ತು ಅದು ಸುಮಾರು ಅದೀಗ ಮೂರು ನಾಲ್ಕು ಕೋಟಿ ಬೆಲೆ ಬಾಳ್ತಕ್ಕಂಥ ಒಂದು ಆಸ್ತಿ ಈ ಒಂದು ಸಂಘದ ಅವತ್ತು ಮಾಡಿರೋದು. ಅದಕ್ಕೆ ನಾನು ಮೊನ್ನೆ ಹೋಗ್ಬೇಕಾದ್ರೆ ನೋಡಿದೆ. ಅದಕ್ಕೆ ಸಂಘದವರಿಗೆ ನಾನಾದರೂ ಹೇಳಕ್ ಬಯಸ್ತೀನಿ, ಅದಕ್ಕೊಂದು ಬೋರ್ಡ್ ಹಾಕಿದ್ರೆ ಬಹಳ ಚೆನ್ನಾಗಿರುತ್ತೆ. ಒಂದು ಸುತ್ತ ಫೆನ್ಸಿಂಗ್ ಮಾಡಿ ಇದು ಕುರುಬ ಸಮಾಜದ ಆಸ್ತಿ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ರೆ ನಮ್ಮ ಸಮಾಜದವ್ರಿಗೂ ಇಲ್ಲೊಂದು ಆಸ್ತಿ ಇದೆ ಅಂತ ಗೊತ್ತಾಗುತ್ತೆ ಅನ್ನೋದು ನನ್ನ ಒಂದು ಚಿಂತನೆ. ಅದರಿಂದ ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇದನ್ನು ಸಹ ಬೇಗ ಕಂಪ್ಲೀಟ್ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಲೇಟ್ ಆಗಿದೆ. ಈ ಸರಿ ಹತ್ರದಲ್ಲೇ ಮುಗಿಸ್ಬೇಕು ಅಂತ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಮುಂದಿನ ಒಂದ್ಸರಿ ಅನೌನ್ಸ್ ಮಾಡಿದ್ರು ಕನಕ ನೌಕರರ ಪ್ರತಿಭಾ ಪುರಸ್ಕಾರದಲ್ಲಿ ಮುಂದಿನ ಪ್ರತಿಭಾ ಪುರಸ್ಕಾರನ ಇಲ್ಲೇ ಈ ವೇದಿಕೆ ಮೇಲೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ವಾಗ್ದಾನ ಕೊಟ್ಟಿದ್ದಾರೆ.
ಸಮಾಜದ ಹಿರಿಯರು ಆದಂತಹ ಶ್ರೀಯುತ ಎಚ್ ಟಿ ಜಯಣ್ಣವರು ಕಾರೇಹಳ್ಳಿ ಶ್ರೀಯುತರ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಜೈ ಗಣೇಶ ಜೈ ಗಣೇಶ ಜಯ ಜಯ ಗಣನಾಯಕ ಸರ್ವಸಿದ್ಧಿದಾಯಕ ಸರ್ವವಿಘ್ನನಾಶಕ ಸರ್ವಸಿದ್ಧಿದಾಯಕ ಸರ್ವವಿಘ್ನನಾಶಕ ಜೈ ಗಣೇಶ ಜೈ ಗಣೇಶ ಜಯ ಜಯ ಗಣನಾಯಕ.
ಜಿ ಗೋವಿಂದಪ್ಪನವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಈ ತಾಲೂಕಿನ ಸಮಸ್ತ ಸಮಾಜದ ಬಂಧುಗಳ ವತಿಯಿಂದ ಈಗಾಗಲೇ ನಮ್ಮ ತಾಲೂಕು ಕುರುಬರ ಸಂಘ ಹಾಗೂ ನಮ್ಮ ಸಮಾಜದ ವತಿಯಿಂದ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ಸನ್ಮಾನ್ಯ ಶ್ರೀ ಬಿ ಜಿ ಗೋವಿಂದಪ್ಪನವರಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಗಳನ್ನು ಮಂಜೂರು ಮಾಡಿಸಿ, ತದನಂತರ ಈಗಿನ ಅವಧಿಯಲ್ಲಿ ಮೂರು ಕೋಟಿ ಅನುದಾನವನ್ನ ಈ ಒಂದು ಸಮುದಾಯ ಭವನಕ್ಕೆ ಮಂಜೂರು ಮಾಡಿಸಿದ್ದಾರೆ. ಶ್ರೀ ನೂರ ಎಪ್ಪತ್ತೊಂದು ಜನ ಸಮುದಾಯದ ಬಂಧುಗಳು ತೊಂಬತ್ತೆಂಟು ಲಕ್ಷಕ್ಕೂ ಹೆಚ್ಚು ಅಧಿಕ ಹಣವನ್ನ ದೇಣಿಗೆಯನ್ನು.